ನ್ಯಾಯಮೂರ್ತಿ ಎ.ಜೆ. ಸದಾಶಿವ ಆಯೋಗದ ವರದಿಯನ್ನು ಜಾರಿಗೊಳಿಸಲು ಒತ್ತಾಯ. ಪರಿಶಿಷ್ಟ ಜಾತಿಗಳು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಾಗೂ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಲು ನ್ಯಾಯಮೂರ್ತಿ ಎ.ಜೆ. ಸದಾಶಿವ ಆಯೋಗದ ವರದಿಯನ್ನು ಯಥಾವತ್ತಾಗಿ ಸರ್ಕಾರ ಜಾರಿಗೊಳಿಸಬೇಕು. ಅಲ್ಲದೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಶಿರಹಟ್ಟಿ ತಾಲೂಕು ಒಳ ಮೀಸಲಾತಿ ಹೋರಾಟ ಸಮಿತಿ ಅಧ್ಯಕ್ಷ ನಾಗರಾಜ್ ಪೋತರಾಜ್ ಒತ್ತಾಯಿಸಿದರು. ಅವರು ಗುರುವಾರ ಶಿರಹಟ್ಟಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು.
ಕೋರ್ಟ್ ಆದೇಶ ಜಾರಿಯಾದರೂ ಒಂದು ವರ್ಷದ ಮೇಲೆ ಕಾಲಾವಧಿ ತಗೊಂಡ್ರೂ ಇನ್ನೂ ಜಾರಿ ಮಾಡವಲ್ದು ಸರ್ಕಾರ. ಆ ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ ಕೂಡಲೇ ಜಾರಿ ಆಗೋ ಒತ್ತಾಯ. ಅದರ ಜೊತೆಗೆ ರಾಜ್ಯದ ಒಂದು ಕರೆ ಮೀಸಲಾತಿ ಹೋರಾಟವನ್ನು ಜಾರಿ ಮಾಡದಿದ್ದರೆ ಮಾನ್ಯ ಜಿಲ್ಲಾಧಿಕಾರಿಯ ಕಚೇರಿಯ ಎದುರುಗಡೆ ಆಗಸ್ಟ್ 1ನೇ ತಾರೀಕಿನಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಅಂತಂದು ಕರೆದಿದ್ದಾರೆ. ಆ ಸಭೆಯನ್ನು ನಾಳೆ ನಾವೆಲ್ಲ ಶಿರಹಟ್ಟಿ ತಾಲೂಕಿನ ವತಿಯಿಂದ ಮಾದಿಗ ಸಮಾಜದವರು ಒಳ ಮೀಸಲಾತಿ ಸದಾಶಿವ ಆಯೋಗವನ್ನು ಜಾರಿ ಮಾಡದ ಸಂಬಂಧ ಆ ಕಾರ್ಯಕ್ರಮಕ್ಕೊಂದು ಶಿರಹಟ್ಟಿ ತಾಲೂಕಿಂದ 2000 ಜನವನ್ನು ಕರೆದುಕೊಂಡು ಸಭೆಗೆ ಆಧಾರವನ್ನು ವ್ಯಕ್ತಪಡಿಸುತ್ತಿದ್ದೇವೆ. ಈ ಕಾರ್ಯಕ್ರಮದ ಮುಖ್ಯ ವಿಷಯ ನಮ್ಮದು ಹೋರಾಟ. ಸುಪ್ರೀಂ ಕೋರ್ಟ್ ಆದೇಶ ಏನಾಗೈತಿ ಅದು ಜಾರಿ ಆಗೋ ಮಟ್ಟವನ್ನು ನಾವು ಹೋರಾಟವನ್ನು ನಾಳೆ ಹಿಂತೆಗೆಯೋಲ್ಲ ಅಂತಂದು ಎಚ್ಚರಿಕೆ, ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡುತ್ತಿದ್ದೇವೆ.
ಈ ವೇಳೆ ನಾಗರಾಜ್ ರಕ್ಕುಂಡಿ, ಮುತ್ತುರಾಜ್ ಬಾವಿಮನಿ ಹಾಗೂ ಫಕ್ಕೀರೇಶ್ ನಡುವಿನಕೇರಿ ಮಾತನಾಡುತ್ತಾ, ಮಾದಿಗ ಸಮುದಾಯದ ಹಕ್ಕೊತ್ತಾಯಕ್ಕಾಗಿ ಸುಮಾರು 70 ವರ್ಷಗಳಿಂದ ಹೋರಾಟ ಮಾಡುತ್ತಾ ಬಂದಿದ್ದು, ಅದಕ್ಕೆ ನ್ಯಾಯವನ್ನು ಒದಗಿಸುವ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ ಕಳೆದ ಒಂದು ವರ್ಷದ ಹಿಂದೆಯೇ ರಾಜ್ಯ ಸರ್ಕಾರಕ್ಕೆ ಆದೇಶ ನೀಡಿದೆ. ಕೂಡಲೇ ವರದಿಯನ್ನು ಜಾರಿಗೆ ಶೋಷಿತ ಸಮುದಾಯಕ್ಕೆ ನ್ಯಾಯ ಒದಗಿಸಬೇಕು. ವಿಳಂಬ ನೀತಿ ತೋರಿದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಉಗ್ರವಾದ ಪ್ರತಿಭಟನೆಗೆ ಮುಂದಾಗಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಈ ಒಳ ಮೀಸಲಾತಿ ಇವತ್ತಿನ ಹೋರಾಟ ಅಲ್ಲ. 1931ರಾಗ ಏನು ಬ್ರಿಟಿಷ್ ಸರ್ಕಾರ ಇತ್ತು, ಆವಾಗ 9 ಜಾತಿಗಳನ್ನು ಒಳಗೊಂಡಂತೆ ಶೆಡ್ಯೂಲ್ ಕಾಸ್ಟನ್ನು ಮಾಡಿದರು. ಅದೇ ರೀತಿ ಭಾರತ ಸರ್ಕಾರ 1950ರಾಗ ಕಾಸ್ಟ್ಗಳನ್ನು ಮಾತ್ರ ಇವತ್ತು ಆ ಮೀಸಲಾತಿಗೆ ಏನು ಒಳಪಡ್ತಾವ ಅಂತೇಳಿ ಮಾಡಿದ್ರು. ಈ ರಾಜಕೀಯ ಧ್ರುವೀಕರಣದಾಗ ನಮ್ಮ ಇತರೆ 101 ಜಾತಿಯನ್ನು ಮಾಡಿಟ್ರು. ಆಮೇಲೆ ಕಾಂಗ್ರೆಸ್ ಸರ್ಕಾರ ಚುನಾವಣೆ ಪೂರ್ವದಲ್ಲಿ ಚುನಾವಣೆ ಪೂರ್ವದಲ್ಲಿ ನಾವು ಅಧಿಕಾರ ವಹಿಸಿಕೊಂಡು ಬಿಟ್ಟಾಗ ನಾವು ಮೀಸಲಾತಿ, ಒಳ ಮೀಸಲಾತಿಯನ್ನು ನಾವು ಜಾರಿಗೆ ತರ್ತೇವೆ ಅಂತ ಹೇಳಿದರು. ಆದರೆ 2 ವರ್ಷ ಆದರೂ ಕೂಡ ಇವತ್ತು ಅದ್ರ ಜಾರಿಗೆ ತರ್ತಾ ಇಲ್ಲ. ಮತ್ತು ಮೇಲಾಗಿ 24ರಲ್ಲಿ ಆಗಸ್ಟ್ 1ರಲ್ಲಿ ಸುಪ್ರೀಂ ಕೋರ್ಟ್ ಕೊಟ್ಟಂಥ ಆದೇಶ ಇವತ್ತು ಎಲ್ಲ ರಾಜ್ಯಗಳಿಗೂ ಅದು ಅನ್ವಯಿಸ್ತದೆ. ಯಾಕಂದ್ರೆ ನಮ್ಮದು ದೇಶದ ಸಂವಿಧಾನ ಏನು ಬರ್ದಾರ ಬಾಬಾ ಸಾಹೇಬ್ ಅಂಬೇಡ್ಕರ್, ಸುಪ್ರೀಂ ಕೋರ್ಟ್ ಇವತ್ತು ನಾವು ಏನಾದ್ರೂ ತಲೆ ಬಾಗ್ಬೇಕಂದ್ರೆ ನಾವು ಸುಪ್ರೀಂ ಕೋರ್ಟ್ ಕಾನೂನಿಗೆ ತಲೆ ಬಾಗಬೇಕು. ಆದ್ರೆ ಒಂದು ವರ್ಷ ಆದ್ರೂ ನಿರಂತರವಾಗಿ ಸಹಿತ ನಮ್ಮ ಈ ಕೂಗನ್ನು ಕೇಳ್ತಾ ಇಲ್ಲ, ಈ ಕಿವಿ ಅದಾವ ಇಲ್ಲ ಗೊತ್ತಿಲ್ಲ ಈ ಸರ್ಕಾರಕ್ಕೆ. ಆದ್ರೆ ಈ ಮುಂದೆ 15 ದಿನ ಒಳಗಾಗಿ ಈಗ ನಾವು ಆಗಸ್ಟ್ 1ನೇ ತಾರೀಕು ನಾವು ಕರೆ ಕೊಡ್ತಾ ಇದ್ದೇವೆ. ಮಾದಿಗ ಸಮಿತಿ ಒಳಪಟ್ಟು ನಾವು ಏನು ದಲಿತರದೇವೆ ಎಲ್ಲರೂ ಕೂಡ ಒಳಪಟ್ಟು ಜಿಲ್ಲಾಧಿಕಾರಿ ಕಚೇರಿಗೆ ನಾವು ಎಚ್ಚರಿಕೆ ಕೊಟ್ಟು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಏನಾದರೂ ತಾವು 15ನೇ ಆಗಸ್ಟ್ 15ರೊಳಗೆ ಈ ಮೀಸಲಾತಿಯನ್ನು ಜಾರಿಗೆ ಒಳಪಡಿಸಲಿದ್ದ ಅಂದ್ರೆ ಉಗ್ರವಾದಂಥ ಹೋರಾಟ ಮಾಡ್ತೇವೆ. ಈಗಾಗಲೇ ತೆಲಂಗಾಣ ಮತ್ತು ಹರಿಯಾಣ ಮತ್ತು ಆಂಧ್ರದಲ್ಲಿ ಈಗ ಆಲ್ರೆಡಿ ಈ ಜಾತಿ ಒಳ ಮೀಸಲಾತಿ ಜಾತಿ ಇದೆ ಕಾಂಗ್ರೆಸ್ ಸರ್ಕಾರ ಇದ್ದಂಥ ಇದರಲ್ಲಿ ರಾಜ್ಯದಲ್ಲಿ ಆಲ್ರೆಡಿ ಒಳ ಮೀಸಲಾತಿಯನ್ನು ಜಾರಿ ಮಾಡಿದೆ. ಇದು ಏನೋ ಮೇಲ್ವರ್ಗದ ಒಂದು ಕುತಂತ್ರ ಇರ್ಬೋದು ಹಾಗೂ ನಮ್ಮ ಬಲಗೈ ಕುತಂತ್ರ ಇರ್ಬೋದು. ಆ ದಿಶೆಯಲ್ಲಿ ಅವ್ರು ಯಾರೂ ಮಾತು ಕೇಳಾರ್ದನೆ ನಾವು ಈಗ ಒಳ ಮೀಸಲಾತಿಯನ್ನು ಜಾರಿಗೆ ಮಾಡೇ ತೀರ್ಬೇಕಂತ ಹೇಳಿ ನಾವು ಸಿದ್ದರಾಮಯ್ಯವರು ಮತ್ತು ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ.
ಹೋರಾಟ ನಮ್ಮ ಮಾದಿಗ ಸಮುದಾಯದ ಹಕ್ಕೊತ್ತಾಯಕ್ಕಾಗಿ ಏನು 70 ವರ್ಷದಿಂದ ನಮ್ಮ ಹಿರಿಕರು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದಾರೆ, ಅದಕ್ಕೆ ನ್ಯಾಯವನ್ನು ದೊರಕಿಸುವಂತ ನಿಟ್ಟಿನಲ್ಲಿ ಒಂದು ವರ್ಷದ ಹಿಂದೆ ಮಾನ್ಯ ಸರ್ಕಾರಕ್ಕೆ ಕೂಡಲೇ ಒಳ ಮೀಸಲಾತಿಯನ್ನು ಜಾರಿಗೆ ಮಾಡಿ ಈ ಶೋಷಿತ ಸಮುದಾಯಕ್ಕೆ ನ್ಯಾಯವನ್ನು ಒದಗಿಸಿಕೊಡ್ಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಆದೇಶ ಇದ್ದಾಗೂ ಕೂಡ ಒಂದು ವರ್ಷ ಗತಿಸಿದರೂ ಕೂಡ ಮಾನ್ಯ ಕರ್ನಾಟಕದ ಘನ ಸರ್ಕಾರ ಇಲ್ಲಿವರೆಗೂ ಕೂಡ ಅದನ್ನು ತ್ವರಿತವಾಗಿ ಜಾರಿಗೆ ಮಾಡದೇ ಇರತಕ್ಕಂಥದ್ದು ಬಹಳ ಖಂಡನೀಯ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಆದೇಶವನ್ನ ನೀಡಿದೆ ರಾಜ್ಯ ಸುಪ್ರೀಂ ಕೋರ್ಟ್
ಜೊತೆಗೆ ನೀವು ಇದೇ ರೀತಿಯಾಗಿ ಮಲತಾಯಿ ಧೋರಣೆಯನ್ನ ತೆಗೆದುಕೊಳ್ತಾ ಮುಂದೆ ಹೋದ್ರೆ ಮುಂಬರುವ ದಿನಮಾನಗಳಲ್ಲಿ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಳ್ಬೇಕಾಗ್ತದೆ ಅಂತಕ್ಕಂಥದ್ದನ್ನ ಎಚ್ಚರಿಕೆಯ ಸಂದೇಶವನ್ನ ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಬಯಸ್ತೇನೆ. ಹಾಗೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷ ಗತಿಸಿದ್ರು ಕೂಡ ನಾಗಮೋಹನ್ ದಾಸ್ ವರದಿಯನ್ನ ಸರ್ಕಾರಕ್ಕೆ ಅರ್ಪಣೆ ಮಾಡಿದ್ರು ಕೂಡ ಈಗ ನಾಗಮೋಹನ್ ದಾಸ್ ವರದಿಯಲ್ಲಿ ಕೆಲವು ಲೋಪದೋಷಗಳಾಗಿವೆ, ಅಂಕಿ ಸಂಖ್ಯೆಗಳ ತಪ್ಪುಗಳಾಗಿವೆ ಅಂತಕ್ಕಂಥ ಕುಂಟು ನೆಪವನ್ನು ಹೇಳೋದ್ರ ಮೂಲಕ ಮತ್ತೊಂದು ವರದಿಯನ್ನು ನಾವು ಮಾದಿಗ ಸಂಬಂಧ ಇರ್ತಕ್ಕಂಥ ಎಲ್ಲ ಜಾತಿಗಳು ಒಗ್ಗೂಡಿ 1ನೇ ತಾರೀಕು ಆಗಸ್ಟ್ 1ನೇ ತಾರೀಕು ಪ್ರತಿ ಎಲ್ಲ ಜಿಲ್ಲೆಗಳಲ್ಲಿಯೂ ಕೂಡ ಜಿಲ್ಲಾಧಿಕಾರಿಗಳ ಕಚೇರಿಯನ್ನು ಮುತ್ತಿಗೆ ಹಾಕುವುದರ ಮೂಲಕ ನಮ್ಮ ಆಕ್ರೋಶವನ್ನು ಹೊರಹಾಕುವಂತ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ.
ಮಾದಿಗ ಮತ್ತು ಕಲ್ಕೊಳ್ಬೇಕು ಅಂತಕ್ಕಂಥ ಕಾಲ
ಈ ಒಂದು ಹೋರಾಟಕ್ಕೆ ಮಾದಿಗ ಮತ್ತು ಮಾದಿಗ ಸಂಬಂಧ ಇರ್ತಕ್ಕಂಥ ಎಲ್ಲ ಒಳಪಂಗಡಗಳು ಕೂಡ ನಾಳಿನ ಹೋರಾಟಕ್ಕೆ ತಾವೆಲ್ಲರೂ ಕೂಡ ಬೆಂಬಲವನ್ನು ನೀಡಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಈ ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿ ಒಂದು ವರ್ಷ ಆದ್ರೆ ಇನ್ನೂ ಯಾವ ವರದಿ ಜಾರಿಗೆ ಮಾಡಕ್ ಕುಂತಿಲ್ಲ. ಇದು 2000 ಇಸ್ವಿ ಒಳಗೆ ಎಸ್.ಎಂ. ಕೃಷ್ಣ ಸರ್ಕಾರದವರು ಸದಾಶಿವ ಆಯೋಗ ವರದಿನ ಜಾರಿಗೆ ಕೊಟ್ಟರು, ಅವ್ರಿಗೆ ಮನವಿ ಮಾಡಿದ್ರು. ಅವತ್ತಿನ ಇಲ್ಲಿ ತನಕ ಪ್ರತಿ ಬಿಜೆಪಿ ಆಯ್ತು, ಕಾಂಗ್ರೆಸ್ ಆಯ್ತು, ಜೆಡಿಎಸ್ ಆಯ್ತು, ಪ್ರತಿ 5 ವರ್ಷಕ್ಕೊಮ್ಮೆ ಚುನಾವಣೆ ಬಂದಾಗ ಮಾತ್ರ ನಾವು ಸದಾಶಿವ ಆಯೋಗ ಜಾರಿಗೆ ಮಾಡ್ತೀವಿ ಅಂತ ಅಧಿಕಾರಕ್ಕೆ ಬರುತ್ತಾನ. ಅಧಿಕಾರಕ್ಕೆ ಬಂದ ಮೇಲೆ ಯಾವ ಪಕ್ಷನೂ ಇಲ್ಲಿ ತನಕ ಅದನ್ನ ಜಾರಿಗೆ ಮಾಡೋಕೆ ಹೋಗಿಲ್ಲ. ಅದೇನು ಗೊತ್ತಾಗುಂತಿಲ್ಲ, ಏನು ಮಾಧ್ಯಮದ ಏನೋ ವೀಕ್ನೆಸ್ ಅಂತ ತಿಳ್ಕೊಂಡರು ಏನು ಅದು ಗೊತ್ತಾಗುಂತಿಲ್ಲ. ಇದೇ ರೀತಿ ಮುಂದುವರೆದ್ರೆ ಉಗ್ರವಾದ ಹೋರಾಟ ಪ್ರತಿದಿನ ನಾವು ಮಾಡ್ತೀವಿ ಮುಂದಿನ ದಿನಮಾನದಲ್ಲಿ.